ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಶುರು ಮಾಡಿದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಬೇಸಿಕ್ಕಾಗಿ ಹಣವನ್ನು ಹೇಗೆಲ್ಲ ಉಳಿತಾಯ ಮಾಡಬಹುದು ಅನ್ನೋದನ್ನ ತಿಳಿಸ್ತಾ ಇದ್ದೀನಿ. ಅದು ಬೇಸಿಕ್ ಅಂತ ಅಂದರೆ ಪ್ರತಿಯೊಬ್ಬರು ಮಾಡುವಂತಹ ಉಳಿತಾಯವನ್ನು ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದಷ್ಟು ಬೇಸಿಕ್ ನಾಲೆಡ್ಜ್ ಅಂತಲೇ ಅನ್ಬೋದು ಅದು. ಇದನ್ನು ತಿಳ್ಕೊಳ್ಳದೆ ಯಾರೂ ಹಣಕಾಸಿನ ವಿಚಾರದಲ್ಲಿ ಮುಂದೋಗಬೇಡಿ ಅಂತ ಹೇಳ್ತಾ ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ನೀವು ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಲೈಕ್ ಶೇರ್ ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಅದಕ್ಕಿಂತ ಮುಂಚೆ ನೀವಿನ್ನ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ಸೊ ಬನ್ನಿ, ಇನ್ನು ತಡ ಮಾಡೋದು ಬೇಡ, ವಿಡಿಯೋನ ಶುರು ಮಾಡೋಣ. ಪ್ರತಿಯೊಬ್ಬರಿಗೂ ಬೇಸಿಕ್ ಅಂತ ಒಂದು ಸ್ವಲ್ಪನಾದರೂ ಹಣ ಉಳಿತಾಯ ಇರಲೇಬೇಕು. ಯಾವ ರೀತಿ ಅಂತ ಅಂದರೆ, ಹಣ ಆರೋಗ್ಯವಾಗಿ ಅಂದರೆ ನಾವು ಇನ್ ಕೇಸ್ ಎಮರ್ಜೆನ್ಸಿ ಹಾಸ್ಪಿಟಲ್ಗೆ ಹೋಗ್ತೀವಿ ಅಂತ ಅಂದರೆ ನಮ್ಮ ಕೈಯಲ್ಲಿ ಇಂತಿಷ್ಟು ಅಮೌಂಟ್ ಅಂತ ಇರಬೇಕು. ಸೊ ಅದು ನಮ್ಮ ಬೇಸಿಕ್ ಅಂತ ಅರ್ಥ. ಸೊ ಇನ್ಯಾವುದು ಅಂದರೆ ಆಹಾರ ಮನೆಯಲ್ಲಿ ಖಾಲಿ ಆದರೆ ಆ ಕ್ಷಣಕ್ಕೆ ಹೋಗಿ ತರುವಂತಹ ಹಣ ನಮ್ಮ ಕೈಯಲ್ಲಿ ಇರಬೇಕು. ಇದು ಬೇಸಿಕ್ ಅಂತ ಹೇಳ್ತೀವಿ. ಸೊ ಇದು ಇಷ್ಟು ಬೇಸಿಕ್ ಹಣ ಅಂತ ಅಂದಾದಮೇಲೆ ಈ ಇಷ್ಟಕ್ಕೂ ಬೇಸಿಕ್ ಸೇವಿಂಗ್ಸ್ ಅಂತ ಕೂಡ ಇರಬೇಕು. ಈಗ ನಮಗೆ ಹತ್ತು ಸಾವಿರ ಸಂಬಳ ಬರುತ್ತೆ ಅಂತ ಅಂದರೆ ಬೇಸಿಕ್ಕಾಗಿ ನಾವು ಅದರಲ್ಲಿ ಎಷ್ಟು ತೆಗೆದಿಡಬೇಕು ಅಂತ ನೀವು ಕೇಳೋ ಹಾಗಿದ್ರೆ, ಎಲ್ಲ ಖರ್ಚು ಕಳೆದು ನೀವು ಫಸ್ಟೇ ಒಂದು ಸಾವಿರ ಎತ್ತಿ ಇಟ್ಕೊಳ್ಳೋದು ವಾಸಿ. ಉಳಿದಿರುವಂತಹ ಅಮೌಂಟನ್ನು ಆ ಒಂದು ಸಾವಿರಕ್ಕೆ ಆ್ಯಡ್ ಮಾಡಿಕೊಂಡ್ರೆ ಪರವಾಗಿಲ್ಲ, ಆದರೆ ಆ ಒಂದು ಸಾವಿರನ ಯಾವುದಕ್ಕೂ ಕೊಡೋಕ್ಕೆ ಹೋಗಬೇಡಿ. ಸೊ ಇದು ಬೇಸಿಕ್ ಸೇವಿಂಗ್ಸ್. ಅದನ್ನು ಹೇಗೆ ಮಾಡ್ಬೋದು ಬೇಸಿಕ್ ಸೇವಿಂಗ್ಸ್ ಅಂತ ನೀವು ಕೇಳೋ ಹಾಗಿದ್ರೆ, ನಾವು ಉಪಯೋಗಿಸುವಂತಹ ವಸ್ತುವಿನಲ್ಲಿ ಹೇಗೆ ಮಾಡ್ಬೋದು ಅನ್ನೋ ಹಾಗಿದ್ರೆ, ಒಂದು ತಿಂಗಳ ಒಂದು ರಫ್ ಸ್ಕೆಚ್ನ ನೀವು ಹಾಕೊಳ್ಳಿ ಫಸ್ಟು. ಒಂದು ತಿಂಗಳಲ್ಲಿ ನಮಗೆ ಎಷ್ಟು ಖರ್ಚಾಗುತ್ತೆ, ಯಾವ್ಯಾವ ವಸ್ತು ಮೇಲೆ ಹೇಗೆಲ್ಲ ಖರ್ಚಾಗುತ್ತೆ. ಇವಾಗ ಜನವರಿಯಲ್ಲಿ ಒಂದು ರಫ್ ರಫ್ ಸ್ಕೆಚ್ನ ನಾವು ಹಾಕೊಂಡ್ವಿ ಅಂತ ಅಂದರೆ ಗೊತ್ತಾಗುತ್ತೆ ಒಬ್ಬರಿಗೆ ಇಷ್ಟು ಖರ್ಚಾಗುತ್ತೆ, ಒಂದು ವಸ್ತುವಿಗೆ ಇಷ್ಟು ಖರ್ಚಾಗುತ್ತೆ ಅಂತ. ಸೊ ಅಲ್ಲಿಗೆ ನಾವು ಅರ್ಥ ಮಾಡ್ಕೋಬೇಕು, ಓಕೆನಾ. ಒಂದು ಮನೆಗೆ ಇಷ್ಟು ಅಮೌಂಟ್ ಅಂತ ನಾವು ಒಂದು ಸ್ಕೆಚ್ ಹಾಕ್ತಾ ಬಂತು ಅಂದರೆ ಇನ್ನು ನೆಕ್ಸ್ಟ್ ನಮಗೆ ಈಸಿ ಆಗುತ್ತೆ. ಇನ್ನು ನೆಕ್ಸ್ಟ್ ಮಂತ್ ಫೆಬ್ರವರಿ ಮಾರ್ಚಲ್ಲೂ ಸ್ವಲ್ಪ ನಿಮಗೆ ಕಷ್ಟ ಆಗುತ್ತೆ ಅಡ್ಜಸ್ಟ್ ಆಗೋದು. ಆಮೇಲೆ ಆಟೋಮೆಟಿಕ್ ನೀವು ಅಡ್ಜಸ್ಟ್ ಆಗಿ ನೀ ನೀವಾಗೆ ನೀವು ಇಷ್ಟಿಷ್ಟು ಅಮೌಂಟ್ ಅಂತ ಎತ್ತಿಡೋಕ್ಕೆ ಶುರು ಮಾಡ್ತೀರಾ. ಇದೇ ಒಂದು ರಫ್ ಸ್ಕೆಚ್ಚನ್ನ ರೆಗ್ಯುಲರಾಗಿ ಪ್ರತಿ ತಿಂಗಳೂ ನೀವು ಫಾಲೋ ಮಾಡ್ತಾ ಬನ್ನಿ. ನಿಮ್ಮ ಮನೆಯಲ್ಲಿ ಹಣಕಾಸಿನ ಏನೇ ಒಂದು ಪ್ರಾಬ್ಲಮ್ ಇದ್ದರೂ ಕೂಡ ತುಂಬ ಬೇಗ ಸಾಲ್ವ್ ಆಗುತ್ತೆ. ಅದಾದ ನಂತರ ಇನ್ನು ನೆಕ್ಸ್ಟ್ ಆಹಾರ ಪದ್ಧತಿಗೆ ಬರೋ ಹಾಗಿದ್ರೆ, ಆಹಾರ ಪದ್ಧತಿನೂ ಅಷ್ಟೇ ನ್ಯೂಟ್ರಲಾಗಿ ಹೋಗಬೇಕು, ಆರೋಗ್ಯವಾಗೂ ಕೂಡ ಇರಬೇಕು. ಹಾಗೆ ಏನಾದರೂ ಒಂದು ವಸ್ತುವನ್ನು ನಾವೇ ಹೊರಗಡೆ ನೋಡಿದ್ರೆ ಬಾಯಿ ಬಿಡೋ ರೀತಿಯಾಗಿ ಇರಬಾರ್ದು. ಸೊ ನಮ್ಮ ಸ್ಯಾಟಿಸ್ಫ್ಯಾಕ್ಷನ್ನು ಕೂಡ ಇರಬೇಕು ಆಹಾರದಲ್ಲಿ, ಆರೋಗ್ಯವನ್ನು ಕೂಡ ನಾವು ಕಾಪಾಡ್ಕೋಬೇಕು. ಈ ಎರಡು ಅಂಶವನ್ನು ನಾವು ಆಹಾರದಲ್ಲಿ ಕಂಡ್ಕೊಂತು ಅಂತ ಅಂದರೆ ಹಣವನ್ನು ಕೂಡ ಉಳಿಸ್ಬೋದು, ನಮ್ಮ ಆರೋಗ್ಯವೂ ಕೂಡ ಉಳಿಸ್ಬೋದು. ಹಾಗೆ ಇನ್ನು ವಿಷಯಕ್ಕೆ ಬರೋ ಹಾಗಿದ್ರೆ ಬಟ್ಟೆ ಮತ್ತು ಒಡವೆ ವಿಷಯಕ್ಕೆ ಬರೋ ಹಾಗಿದ್ರೆ ಹೊರಗಡೆ ಜನಗಳನ್ನ ನಾವು ನೋಡಿ ಆಸೆ ಪಡಬಾರ್ದು. ಸೊ ಆಸೆ ಪಡದೆ ಹೌದಪ್ಪ ನಾವು ಇರೋದರಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಆಗಿ ಇದ್ದೀವಿ ಅಂತ ನಮಗೆ ಯಾವಾಗ ಮೈಂಡಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ ಆವಾಗ ನಮ್ಮ ಹಣಕಾಸು ಹಾಗೆ ಬಟ್ಟೆಯ ವಿಚಾರದಲ್ಲೂ ಕೂಡ ನಾವು ಹಣವನ್ನು ಸ್ಪೆಂಡ್ ಮಾಡೋದು ಕಮ್ಮಿ ಮಾಡ್ತೀವಿ. ಹಾಗೆ ವಸ್ತುವಿನ ವಿಚಾರದಲ್ಲೂ ಅಷ್ಟೇ, ಲೋನ್ ತಗೊಂಡು ಕಟ್ಟಿ ಮಾಡೋಕ್ಕಿಂತ ನಮ್ಮ ಹತ್ರ ಇರುವಂತಹ ವಸ್ತು ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಕೊಡ್ತಿದೆ ಅನ್ನುವಂಥದ್ದು ನಮ್ಮ ಮನಸ್ಸಿನಲ್ಲಿ ಇದ್ದರೆ ನಮ್ಮ ಒಂದು ಮನೆಯ ಸುತ್ತಮುತ್ತಲಿನ ಯಾರೇ ಏನೇ ಆಸೆ ಪಡಿಸಿದ್ರೂ ನಾವು ಪಡ್ಕೊಳ್ಳುವಂತಹ ಒಂದು ಲೆವೆಲ್ಗೆ ಹೋಗಬಾರ್ದು. ಸೊ ಇದಿಷ್ಟು ಬೇಸಿಕ್ ಮನಿ ಸೇವಿಂಗ್ಸ್ ಟಿಪ್ಸ್ ಅಂತಲೇ ಹೇಳ್ಬೋದು. ಇದಿಷ್ಟು ಯಾವ ಮನುಷ್ಯನಲ್ಲಿ ಇರುತ್ತೆ ಆ ಮನುಷ್ಯ ಹಣಕಾಸಿನಲ್ಲಿ ಸುಧಾರಿಸ್ತಾನೆ.